ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂಗಡಿ ಮೀನು ಲೆಮನ್ ಅಕ್ಕಿ ಫ್ರೈ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ತೀನಿ. ನಮ್ಮೂರಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಮೀನುಗಳನ್ನು ನಾವು ಕೆರೆಯಲ್ಲಿ ಗೇಣಿ ಹಿಡ್ದಿರ್ತಾರೆ, ಅಲ್ಲೇ ತಗೋತೀವಿ. ಆದರೆ ಈ ಬಂಗಡಿ ಮೀನು ಮಾತ್ರ ಈ ಕೆರೆಗಳಲ್ಲಿ ಸಾಕಿರೋದಿಲ್ಲ. ಸೊ ಹಾಗಾಗಿ ಅದನ್ನು ಇಲ್ಲಿ ಊರಲ್ಲಿ ಮಾರಕ್ಕೆ ಬಂದಾಗ ತಗೋಬೇಕು, ಇಲ್ಲ ಪೇಟೆಗೆ ಹೋದಾಗೆ ತಗೋಬೇಕು. ಪೇಟೆಲಾದರೆ ಕ್ಲೀನ್ ಮಾಡಿಕೊಡ್ತಾರೆ, ಆದರೆ ಇಲ್ಲಿ ಹಳ್ಳೀಲಿ ಮಾರಕ್ಕೆ ಬಂದವರು ಕ್ಲೀನ್ ಮಾಡಿಕೊಡೋಲ್ಲ. ಸೊ ನಾವೇ ಕ್ಲೀನ್ ಮಾಡ್ಕೋಬೇಕು. ಫಿಶ್ನ ಕ್ಲೀನ್ ಮಾಡೋದು ತುಂಬ ಸುಲಭ. ಯಾವ ರೀತಿಯಾಗಿ ಮಾಡೋದು ಅಂತ ನಾನು ತೋರಿಸಿದ್ದೀನಿ. ಇದೇ ರೀತಿಯಾಗಿ ಎಲ್ಲ ಫಿಶ್ನು ಕ್ಲೀನ್ ಮಾಡ್ಕೊಂಡ್ವಿ. ಒಂದು ಫಿಶ್ ಕ್ಲೀನ್ ಮಾಡ್ತಾ ಒಂದರಲ್ಲಿ ಮೊಟ್ಟೆ ಸಿಕ್ತು ನೋಡಿ. ಇದು ಬಂಗಡಿ ಮೀನ್ದು ಮೊಟ್ಟೆ. ಒಂದೊಂದು ಮೀನಿನ ಮೊಟ್ಟೆ ಒಂದೊಂದು ಥರ ಇರುತ್ತೆ. ನೋಡ್ಬೋದು, ಇದು ಬಂಗಡಿ ಮೀನ್ದು. ಅದೇ ಥರ ಎಲ್ಲ ಫಿಶ್ನು ಕ್ಲೀನ್ ಮಾಡ್ಕೊಂಡ್ವಿ. ಬೇರೆ ಫಿಶ್ ಎಲ್ಲ ಸಾಂಬಾರಿಗೆ ಚೆನ್ನಾಗಾದರೆ ಬಂಗಡಿ ಮೀನು ಮಾತ್ರ ಫ್ರೈಗೆ ಚೆನ್ನಾಗಾಗೋದು. ಸೊ ಯಾವಾಗಲೂ ಫ್ರೈ ಮಾಡಬೇಕು ಅಂತ ಅಂದರೆ ನಾವು ಬಂಗಡಿ ಮೀನೇ ತಗೊಳ್ಳೋದು. ಎಲ್ಲ ಮೀನು ಕ್ಲೀನ್ ಮಾಡ್ಕೊಂಡ್ವಿ. ಈಗ ಲೆಮನ್ ಅಕ್ಕಿ ಫ್ರೈನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಾಲ್ಕು ಸ್ಪೂನ್ ಎಣ್ಣೆ, ಫಿಫ್ಟೀನ್ ಸ್ಪೂನು ಅಕ್ಕಿನ ರವೆ ಮಾಡ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಲೆಮನ್ ಮತ್ತು ಸ್ವಲ್ಪ ಉಪ್ಪು ಹಾಕಿ ಗ್ರೈಂಡ್ ಮಾಡಿಕೊಂಡು ಈ ಥರ ಕ್ಲೀನ್ ಮಾಡ್ಕೊಂಡಿರೋ ಫಿಶ್ಗೆ ಈ ಥರ ಅಪ್ಲೈ ಮಾಡಿ ಒಂದು ಟ್ವೆಂಟಿ ಮಿನಿಟ್ ಹಾಗೆ ಬಿಡಬೇಕು. ನಾನಿವಾಗ ತಗೊಂಡಿದ್ದು ಒಂದು ಸಿಕ್ಸ್ ಸೆವೆನ್ ಮೀನು ತಗೊಂಡಿದ್ದೀನಿ ಅಷ್ಟೇ. ಆ ಮೀನಿಗೆ ಇಷ್ಟು ಕ್ವಾಂಟಿಟಿನ ಹಾಕ್ಕೋಬೇಕು ನೀವು. ನೋಡ್ಬೋದು, ಈ ಥರ ಹಚ್ಚಿದ್ವಲ್ಲ, ಅದು ತಟ್ಟೆಗೆಲ್ಲ ಹತ್ಬಿಟ್ಟಿದೆ. ಸೊ ಅದನ್ನು ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ರವೆಗೆ ರವೆಗೆ ಏನು ತಗೊಂಡಿದ್ವಲ್ಲ ರವೆ, ಅದಕ್ಕೆ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಒಲೆ ಮೇಲೆ ಒಂದು ತಾವ ಇಟ್ಕೊಂಡು ಅದಕ್ಕೆ ಒಂದೇ ಸ್ಪೂನ್ ಎಣ್ಣೆ ಹಾಕಬೇಕು, ಜಾಸ್ತಿ ಎಣ್ಣೆ ಹಾಕ್ಕೋಬೇಡಿ. ಒಂದೇ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ನಮ್ಮ ತಾವ ಹಿಡಿಸೋಷ್ಟು ಮೀನನ್ನ ಈ ಥರ ಇಡಬೇಕು. ಏನು ನಾವು ರವೆ ಫ್ರೈ ಮಾಡ್ತೀವಲ್ಲ ಅದೇ ಥರನೇ, ಬಟ್ ಇದು ಅಕ್ಕಿದು ತುಂಬ ಟೇಸ್ಟಿಯಾಗಿರುತ್ತೆ. ಇದೇ ಒಂಥರ ಬೇರೆ ಟೇಸ್ಟ್ ಕೊಡುತ್ತೆ ಲೆಮನ್ ವಿತ್ ಅಕ್ಕಿದು. ಇದು ಒಂದು ಕಡೆ ಸೈಡ್ ಫ್ರೈ ಆದಮೇಲೆ ಅದನ್ನು ಮಡಚಿ ಹಾಕಿ ಮತ್ತು ಒಂದೇ ಸ್ಪೂನ್ ಮತ್ತೆ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಕ್ಲೀನಾಗಿ ಯಾವ ರೀತಿಯಾಗಿ ಫಿಶ್ನ ಫ್ರೈ ಮಾಡ್ತೀವಲ್ವ ನಾವು, ಆ ಥರ ಫ್ರೈ ಮಾಡಬೇಕು. ನೋಡಿ, ತುಂಬ ಚೆನ್ನಾಗಿರುತ್ತೆ. ಅದು ಫಿಶ್ ಯಾವ ಥರ ಬೆಂದಿದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಒಂದು ಫಿಫ್ಟೀನ್ ಮಿನಿಟ್ ಟ್ವೆಂಟಿ ಮಿನಿಟಲ್ಲಿ ಇದು ಫುಲ್ ರೆಡಿ ಆಗಿಬಿಡುತ್ತೆ. ತುಂಬ ಚೆನ್ನಾಗಿದೆ ನೋಡಿ, ಈ ಥರ ಬರುತ್ತೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. Thank you so much.